ಅವರು ಈ ವಿಷಯವನ್ನ ಸಿನಿಮಾ ಸ್ಟೈಲಲ್ಲಿ ಏಳು ಕೋಟಿ ರೂಪಾಯಿ ದರೋಡೆ. ದರೋಡೆ ನಡೆದ ಸ್ಥಳಕ್ಕೆ ಎಫ್ ಎಸ್ ಎಲ್ ಟೀಮ್ ಆಗಮಿಸಿದೆ. ಈಗ ವಾಹನದಲ್ಲಿ ಫಿಂಗರ್ ಪ್ರಿಂಟ್ಸ್ ಅನ್ನ ಪರಿಶೀಲನೆ ಮಾಡಲಾಗ್ತಾ ಇದೆ. ವಾಹನದ ಫಿಂಗರ್ ಪ್ರಿಂಟ್ಸ್ ಅನ್ನ ಪರಿಶೀಲನೆ ಮಾಡಲಾಗ್ತಾ ಇದೆ. ವಿಧಿವಿಜ್ಞಾನ ಪ್ರಯೋಗಾಲಯದ ಸಿಬ್ಬಂದಿ ಬಂದಿದ್ದಾರೆ. ಅವರು ವಾಹನದಲ್ಲಿ, ಅಂದರೆ ಸಿ ಎಂ ಎಸ್ ವಾಹನದಿಂದ ತಮ್ಮ ಕಾರಿಗೆ ಹೇಗೆ ಹಣವನ್ನು ಶಿಫ್ಟ್ ಮಾಡ್ಕೊಂಡಿದ್ದಾರಲ್ಲ, ಅವರ ಫಿಂಗರ್ ಪ್ರಿಂಟ್ಸಲ್ಲಿ ಇರಲೇಬೇಕು. ಆದರೆ ಎಲ್ಲದಕ್ಕೂ ಸಿದ್ಧತೆ ಮಾಡಿಕೊಂಡು ಬಂದಿರುವಂತಹ ವ್ಯಕ್ತಿಗಳು ಫಿಂಗರ್ ಪ್ರಿಂಟ್ಸ್ ಇಲ್ಲದೇ ರೀತಿಯಲ್ಲಿ ಅದನ್ನು ವರ್ಗಾವಣೆ ಮಾಡಿಕೊಳ್ಳೋದಿಲ್ಲ ಅನ್ನೋದಕ್ಕೆ ಯಾವುದೇ ರೀತಿಯ ಸಾಧ್ಯತೆಗಳನ್ನು ನಾವು ಊಹೆ ಮಾಡಿ ಮಾಡಿಕೊಳ್ಬೇಕಾಗತ್ತೆ. ಯಾಕೆಂತ ಹೇಳಿದ್ರೆ ಅವರು ನಿಲ್ಲಿಸಿದ್ದೇ ಫ್ಲೈಓವರ್ ಮೇಲೆ, ಯಾವ ಜಾಗದಲ್ಲಿ ಅವರಿಗೆ ಮಾಡಬೇಕು ಅನ್ನೋದು ಕೂಡ ಪಕ್ಕಾ ಆಗಿತ್ತು ಅಂತ ಕಾಣಿಸುತ್ತೆ. ದರೋಡೆ ಯಾವ ಜಾಗದಲ್ಲಿ ಆಗಬೇಕು, ಎಲ್ಲಿ ನಿಲ್ಲಿಸ್ಕೊಳ್ಬೇಕು, ಎಲ್ಲಿ ಜನ ಇರೋದಿಲ್ಲ, ಎಷ್ಟೊತ್ತಿಗೆ ಜನ ಇರೋದಿಲ್ಲ. ನೋಡಿ, ಫ್ಲೈಓವರ್ ಮೇಲೆ, ಡೈರಿ ಸರ್ಕಲ್ನ ಫ್ಲೈಓವರ್, ಈ ಕಡೆ ಕಿದ್ವಾಯಿ ಆಸ್ಪತ್ರೆ, ಆ ಕಡೆ ಡೈರಿ ಕೆ ಎಮ್ ಎಫ್ನ ಕಚೇರಿಗಳಿದ್ದಾವೆ. ಬಹುತೇಕ ಮಧ್ಯಾಹ್ನದ ಸಮಯದಲ್ಲಿ ಆ ಫ್ಲೈಓವರ್ ಖಾಲಿ ಖಾಲಿಯಾಗಿರುತ್ತೆ. ಆ ಸಮಯವನ್ನು ಕರೆಕ್ಟಾಗಿ ನೋಡಿಕೊಂಡೇ ಇಂಥ ಕೃತ್ಯಕ್ಕಿಳಿದಿದ್ದಾರೆ ದರೋಡೆಕೋರರು. ಈಗ ದರೋಡೆಕೋರರ ಶಂಕಿತ ಫೋಟೋಗಳನ್ನು ಹಾಕ್ತಾ ಇದ್ದಾರೆ. ಈ ಫೋಟೋಗಳನ್ನು ಹೇಗೆ ಎಕ್ಸ್ಟ್ರಾಕ್ಟ್ ಮಾಡಿದ್ದಾರೆ ಅನ್ನೋದು ಕೂಡ ಇನ್ನು ಇಲ್ಲಿವರೆಗೂ ಪೊಲೀಸರು ಹೇಳಿಲ್ಲ. ಈ ಫೋಟೋಗಳ ಮೂಲ ಏನು ಅಂತ, ಸೋರ್ಸ್ ಏನು ಅಂತ. ಈ ಫೋಟೋಗಳನ್ನು ಮೊದಲೇ, ಯಾಕೆಂದರೆ ತತ್ಕ್ಷಣ ಯಾವುದೇ ಕಳ್ಳತನ ಪ್ರಕರಣ ನಡೀಲಿ ಅಥವಾ ಕೊಲೆ ಪ್ರಕರಣ ನಡೀಲಿ, ಅತ್ಯಾಚಾರ ಪ್ರಕರಣ ನಡೀಲಿ, ಆರೋಪಿಯನ್ನು ಗುರುತಿಸೋದು ಹೇಗೆ ಅಂತ ಹೇಳಿದ್ರೆ ಸ್ಕೆಚ್ ಮಾಡ್ತಾರೆ. ಫಸ್ಟು ಪ್ರತ್ಯಕ್ಷದರ್ಶಿಗಳಿಂದ ಸ್ಕೆಚ್ ಮಾಡ್ತಾರೆ, ಅವರ ಆ ಫೋಟೋವನ್ನು ಬಿಡುಗಡೆ ಮಾಡ್ತಾರೆ, ಆ ನಂತರದಲ್ಲಿ ಹುಡುಕ್ತಾರೆ, ಹಾಗೆಲ್ಲ ಆಗುತ್ತೆ ಪ್ರೊಸೆಸ್. ಆ ಪ್ರೊಸೀಜರ್ ಇಲ್ಲಿ ಉಲ್ಟಾದಂಗೆ ಕಾಣಿಸ್ತಾ ಇದೆ. ಗೊತ್ತಿಲ್ಲ ಅವರ ಫೋಟೋಗಳನ್ನು ಹೇಗೆ ಪೊಲೀಸರು ಕ್ಯಾಪ್ಚರ್ ಮಾಡಿದ್ದಾರೆ ಅಂತ. ದರೋಡೆಕೋರರಿಗೆ ತೀವ್ರ ಶೋಧ ನಡೀತಾ ಇದೆ ಪೊಲೀಸರಿಂದ. ದಕ್ಷಿಣ ವಿಭಾಗ, ಆಗ್ನೇಯ ವಿಭಾಗ, ಎಲೆಕ್ಟ್ರಾನಿಕ್ ಸಿಟಿ ವಿಭಾಗ, ಜೊತೆಗೆ ವೈಟ್ ಫೀಲ್ಡ್ ವಿಭಾಗ ಪೊಲೀಸರು ಸೇರಿದಂತೆ ಸಿಸಿಬಿ ತಂಡದೊಂದಿಗೆ ದರೋಡೆಕೋರರಿಗಾಗಿ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ದರೋಡೆಕೋರರು ಎಲ್ಲಿದ್ದಾರೆ ಎಲ್ಲವೂ ಕೂಡ ಒಂದು ರೀತಿಯಲ್ಲಿ ಸರ್ಪಗಾವಲು ಅಂತೀವಲ್ಲ ಹಾಗೆ.
ಇಲ್ಲಿ ನಾಲ್ಕೈದು ಡಿ ಸಿ ಪಿ ರೇಂಜ್ನ ಪೊಲೀಸರು ವರ್ಕ್ ಮಾಡ್ತಾ ಇದ್ದಾರೆ. ನಾಲ್ಕೈದು ಪೊಲೀಸ್ನ ರೇಂಜ್ಗಳಲ್ಲಿ ವರ್ಕ್ ಮಾಡ್ತಾ ಇದ್ದಾವೆ. ಆಲ್ಮೋಸ್ಟ್ ಬೆಂಗಳೂರಿನ ಎಕ್ಸಿಟ್ ಏನಿದೆ, ಬೆಂಗಳೂರು ನಗರದಿಂದ ಬೇರೆ ಬೇರೆ ರಾಜ್ಯಗಳಿಗೆ, ಬೇರೆ ಬೇರೆ ಜಿಲ್ಲೆಗಳಿಗೆ ಎಕ್ಸಿಟ್ ಏನಿದೆ, ಆ ಎಕ್ಸಿಟ್ಗಳಲ್ಲಿ ತೀವ್ರ ತಪಾಸಣೆಗೊಳಪಡಿಸುವ ನಿಟ್ಟಿನಲ್ಲಿಯೂ ಕೂಡ ನೋಡ್ತಾ ಇದ್ದಾರೆ. ಇವ್ರ್ಯಾರು, ಹೇಗೆ, ಏನು, ಎತ್ತ. ಯಾಕೆಂತ ಹೇಳಿದ್ರೆ ಇತ್ತೀಚೆಗೆ ಟೆಕ್ನಾಲಜಿ ತುಂಬ ಸ್ಪೀಡಾಗಿದೆ. ಇತ್ತೀಚಿನ ಪ್ರಕರಣಗಳಲ್ಲಿ ಟ್ರೇಸ್ ಆಗುವಂಥ ಬಹುಪಾಲು ಪ್ರಕರಣಗಳು ಟೆಕ್ನಾಲಜಿಯ ಕಾರಣಕ್ಕಾಗಿಯೇ ಫೆ ಟ್ರೇಸ್ ಆಗ್ತಾ ಇದ್ದಾವೆ. ಕಳ್ಳರನ್ನು ಹಿಡಿಯೋದು, ಕೊಲೆಗಾರರನ್ನು ಹಿಡಿಯೋದು ಟೆಕ್ನಾಲಜಿ. ಹೀಗಾಗಿ ದರೋಡೆಕೋರರು ತಪ್ಪಿಸಿಕೊಳ್ಳುವ ಯಾವುದೇ ಸಾಧ್ಯತೆಗಳಿಲ್ಲ. ಬಟ್ ಬೆಂಗಳೂರಿನಲ್ಲಿ ಇಂಥದ್ದೊಂದು ಕೃತ್ಯ ನಡೆಯುತ್ತೆ ಅಂತ ಯಾರೂ ನಿರೀಕ್ಷೆ ಮಾಡಿರಲಿಲ್ಲ, ಯಾರು ಕೂಡ ಅಂದಾಜು ಕೂಡ ಮಾಡಿರಲಿಲ್ಲ. ಬಟ್ ಆರೋಪಿಗಳು ಅದನ್ನು ಮಾಡಿದ್ದಾರೆ. ಹೈ ಅಲರ್ಟನ್ನು ಘೋಷಣೆ ಮಾಡಲಾಗಿದೆ. ಎಲ್ಲ ಕಡೆಗಳಲ್ಲೂ ಕೂಡ ಪೊಲೀಸರನ್ನು ನಿಯೋಜನೆ ಮಾಡಿದ್ದಾರೆ. ಕಳ್ಳರಿಗಾಗಿ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಇನ್ ಕೇಸ್ ಅವರು ಅವರ ಜಾಲ ಸಿಕ್ಕರೆ ಅದರ ಸಂಪೂರ್ಣ ವಿವರವನ್ನು ಪೊಲೀಸರು ಹಾಕ್ಬೋದು. ಆದರೆ ಎಲ್ಲೊಂದು ಕಡೆ ಇದೊಂದು ಪೂರ್ವ ನಿಯೋಜಿತ ಪಕ್ಕಾ ಪ್ಲಾನ್ ಮಾಡಿಕೊಂಡೇ ಇದನ್ನು ಎಕ್ಸಿಕ್ಯೂಟ್ ಮಾಡಿದ್ದಾರೆ. ಎಚ್ಚೆತ್ಕೊಳ್ಳೋದು ಯಾವಾಗ ಅಂತ. ಬೀದರ್ನಲ್ಲಾದಾಗ ಎಚ್ಚೆತ್ಕೊಳ್ಳಿಲ್ಲ, ವಿಜಯಪುರದಲ್ಲಾದಾಗ ಎಚ್ಚೆತ್ಕೊಳ್ಳಿಲ್ಲ, ಬೆಂಗಳೂರಲ್ಲಿ ನಡೆದಾಗಲೂ ಕೂಡ ಹಾಗೆ ಬಿಟ್ಟರೆ ಮುಂದೇನು ಕತೆ ಅನ್ನೋದು.